Hello hello. ಬಾರೋ ಬಾರೋ
ಹಲೋ
ಬೀರಣ್ಣ ಕಾಡಿದೆ ಅಕ್ಕ ಮಾಯವನ ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವನ.
ಬಾರೋ ಬಾರೋ ಬೀರಣ್ಣ ಕಾಡಿದೆಯಾಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆಯಾಕ ಮಾಯವನ.
ನಾಗನ ಗದ್ದಿಗೆ ಬೇಕೆಂದು ನನಗ, ನಾಗನ ಗದ್ದಿಗೆ ಬೇಕೆಂದು ನನಗ ಅಕ್ಕನ ಕಳಸಿದಿಯಾರ್ಯಾರ? ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವನ.
ನಾಗನ ಗದ್ದಿಗೆ ಬೇಕೆಂದು ಎನಗ, ನಾಗನ ಗದ್ದಿಗೆ ಬೇಕೆಂದು ಎನಗ ಆಕನ ಕಳಸಿದೆಯ. ಬಾರೋ ಬಾರೋ ಬೀರಣ್ಣ ಕಾಡಿದೆಯಾಕ ಮಾಯವನ.
ಓಹೋ
ಬಾರೋ ಬಾರೋ ಬೀರಣ್ಣ ಕಾಡಿದೆಯಾಕ ಮಾಯವನ.
ಅಕ್ಕ ಮಾಯವ ಅಕ್ಕರ್ತಿದಿಂದ ಮಾಡ್ಯಾಳ ತಮ್ಮನ ಜೋಪಾನ. ಇಬ್ಬರ ನಡುವ ತಮ್ಮಿರಲೆಂದು ಬ್ಯಾಡಂದಾಳೋ ತಾಕದನ. ಮಾರಿ ದೇವರ ಬೀರಣ್ಣ ಎಲ್ಲದೆ ಒಂದು ಬೇಡ.
ಮಾರಿ ದೇವರ ಬೀರಣ್ಣ ಇಲ್ಲದೆ ಒಂದು ಬೇಡಾಳ.
ನಾಗನಗತಿಗೆ ಬೇಕೆಂದು ಎನಗ, ನಾಗನಗತಿಗೆ ಬೇಕೆಂದು ಎನಗ, ಆಕನ ಕಳಸಿದೆ ಬಾರೋ ಬಾರೋ ಬೀರಣ್ಣ ಕಾಡಿದೆಯಾಕ ಮಾಯವನ.
ಹೌದು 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 ಹೌದು.
ಬಾರೋ ಬಾರೋ ಬೀರಣ್ಣ ಕಾಡಿದೆಯಾಕ ಮಾಯವನ.
ನನ್ನ ಮನೆಯಾಗ ಹನ್ನೆರಡು ವರ್ಷ ಕೊಟ್ಟಿನಿ ನಿನಗ ಕಾರ್ಮರಣ. ತಮ್ಮನ ಮಾತಿಗೆ ತಯಾರಾಗಿ ಮಾಯಕ ನಡೆದಳವ ದೀನ. ಮನೆಯಾಗ ಇರುವ ಬೀರಣ್ಣ ಹೋಗಿ ತರುತ್ತೀನಿ ತಮ್ಮನಾನ. ಮನೆಯಾಗ ಇರುವ ಬೀರಣ್ಣ ಹೋಗಿ ತರುತ್ತೀನಿ ತಮ್ಮನಾನ.
ನಾಗನಗತಿಗೆ ಬೇಕೆಂದು ಎನಗ, ನಾಗನಗತಿಗೆ ಬೇಕೆಂದು ಎನಗ, ಆತನ ಕಳಸಿದೆ ಯಾರ್ಯಾನ. ಬಾರೋ ಬಾರೋ ಬೀರಣ್ಣ ಕಾಡಿದೆಯಾಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆಯಾಕ ಮಾಯವನ.
ಕಂಚಿನ ಕಳಸ ಮುತ್ತಿನ ಆರತಿ ಹಚ್ಚ ತಾಳೋ ದೀನ. ಹಳ್ಳಿಯ ಹಾಲ ಬಳಸಿ ತಂಬಿಗೆ ತುಂಬಿ ತಾಳೋ ನೀರನ್ನ. ಕಟ್ಟಾಳ ಹೂವಿನ ದಂಡಿನ ಬಿಟ್ಟಾಳ ಕೇಳಾರಿ ತಂಡಿಲನ. ಕಟ್ಟಾಳ ಹೂವಿನ ದಂಡಿನ ಬಿಟ್ಟಾಳ ಕೇಳರಿ ತೊಂಡಿಲನ.
ನಾಗನಗತಿಗೆ ಬೇಕೆಂದು ಎನಗ, ನಾಗನಗತಿಗೆ ಬೇಕೆಂದು ಎನಗ, ಅಕ್ಕನ ಕಳಸಿದೆ ಯಾರ್ಯಾನ. ಬಾರೋ ಬಾರೋ ಬೀರಣ್ಣ ಕಾಡಿದೆಯಾಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆಯಾಕ ಮಾಯವನ.
ಸರಿ ಸಾಹಿತ್ಯ ತಕ್ಕೊಂಡು ಮಾಯವ ಆಗಲ ಬೇಗನ ತಯ್ಯಾರನ. ಗಗ್ಗರ ಗಟ್ಟಿ ಇಳುವಾಗ ಕಾಲಂದ್ರು ಸಪ್ಪಳ ಆಗ್ಯಾವ ಜನ ಜನ. ಹೊಳಿತಳೆ ದೇವಿ ಬಂಗಾರ ವರ್ಣ ಭೂಮಿಗೆ ಬಿದ್ದಂಗ ಸೂರ್ಯ ಕಿರಣ.
ಎತ್ತಂಗ ಸೂರ್ಯ ಕಿರಣ.
ಹೊಳಿತಳೆ ದೇವಿ ಬಂಗಾರ ವರ್ಣ ಭೂಮಿಗೆ ಬಿದ್ದಂಗ ಸೂರ್ಯ ಕಿರಣ.
ನಾಗನಗತಿಗೆ ಬೇಕೆಂದು ಎನಗ, ನಾಗನಗತಿಗೆ ಬೇಕೆಂದು ಎನಗ, ಅಕ್ಕನ ಕಳಸಿದಿ ಯಾರ್ಯಾನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಯಾಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಯಾಕ ಮಾಯವನ.
ಮುತ್ತಪ್ಪನ ನನ್ನ ಮಗಳ ಸಮಾನಾಗಿರ್ತಕ್ಕಂಥ ನಸೀನ ಹೇಳಿದಳು.
ಹೇಳ್ರಿಪ್ಪ. ಹೌದು
ಜೇವ್ರ ಚನ್ನಬಸಪ್ಪ ಗೌಡ, ಹೈನಾ ಚಂದ್ರ ಮುತ್ಯ, ರೋಗಿ ಕಲ್ಲಪ್ಪ ಮುತ್ಯ, ಕೊಂಕನ್ಗ ಯಲ್ಲಪ್ಪ ಮುತ್ಯ, ಹತ್ತರ ಗಡಿಯಪ್ಪ ಮುತ್ಯ, ಮನಮಿ ಮಾರಾಯ ಮುತ್ಯ, ಬಹಳ ಮಂದಿ ಹಿರಿಯ ಕಲಾವಿದರು, ಅನುಭಾವಿಗಳು ಸತ್ಯಸಿದ್ಧರ ಚರಿತ್ರೆಯನ್ನು ಹಾಡಿ ಕಟ್ಟಿದ ಕಂಠಮಾಲಿ ಏರ್ಸ್ಯಾರ, ಕಟ್ಟಿದ ಕಂಠಮಾಲಿ ಇಳಿಸ್ಯಾರ ಅಂತ ಹೇಳಿದ್ರಿ.
ಹೌದು.
ತಂಗಿ, ಏನು ಮಂದಿ ಅನ್ನೋದು ನೋಡಿ ಮಾತಾಡ್ತೋ.
ನೀ ಏನಾಗಿ ಹುಟ್ಟಿದ್ದೇವ? ಇವ್ರು ಏನ್ ಮ್ಯಾಳದಾರ ಮಾಸ್ತರ್, ಇವ್ರು ಯಾರು ಹುಟ್ಟೇ ಇಲ್ಲ.
ಹಾ
ಆಗ ಸುಮ್ಮ ಹೇಳೋದು ಯಾವ್ದ್ರೆ ಒಂದು.
ತಂಗಿ ಅಲ್ಲೋ ಮಗನ, ನಾನೇ ಹುಟ್ಟಿಲ್ಲ ಮೊದಲು, ಅವ್ರ ಅಪ್ಪ ಹುಟ್ಟಿಲ್ಲ.
ನೀ ಯಾಕೆ ಮಗನ ನಾ ಹುಟ್ಟಿಲ್ಲ?
ಅಲ್ಲ, ಏನ ಮುಂಜಾನೆ ಮಗನ ನನಗ್ಯಾಕ ನೀ ಮಗನಲ್ಲ ಅತಿ?
ಕಾಕ ಹಾಕಿ ಅದಕ್ಕೆ ಮಗನ ಅನ್ನ ನೀನು.
ನಾ ಮ್ಯಾಲದಾಗ ಅವ್ನು ನೋಡ್ದ ಒಬ್ಬನದ ಒಟ್ಟ.
ನೋಡ್ರಿ, ಜೇವೂರು ಚನ್ನಬಸಪ್ಪ ಗೌಡ ಕಟ್ಟಿದ ಕಂಠಮಾಲಿ ಏರ್ಸ್ಯಾರ.
ಹೌದಾ?
ಇದೇ ಯಾವ ಕಣ್ಣೂರು ಭೂತಾಳಪ್ಪ ಮಾರಾಯ ಕಟ್ಟಿದ ಕಂಠಮಾಲೆ ಏರ್ಸಿ ಇಳಿಸ್ಯಾರ.
ಇಳಿಸ್ಯಾನ, ಒಬ್ರು ಏರಿಸ್ಯಾರ, ಒಬ್ರು ಇಳಿಸ್ಯಾರ.
ಕರೆ ಹೈನಾ ಚಂದ್ರ ಮುತ್ತೆ ಅದು ಕಟ್ಟಿದ ಕಂಠಮಾಲೆ ಏರ್ಸಿಲ್ಲ, ಇಳಿಸಿಲ್ಲ.
ಹೌದು ಹೌದು. ಇವು ಸೊಂಟಕ್ಕೆ ಟಯಲ್ ಕಟ್ಕೊಂಡು ಬರೀ ಹಾಡ ಬರೇ ಇವ.
ಜಗತ್ತಿನೊಳಗೆ ಒಳ್ಳೆ ಸಾಹಿತ್ಯ ಬರ ಸಾಲಿ ಕಲಿಯದೆ ಸಾಹಿತ್ಯ ಬರೆದಿರ್ತಕ್ಕಂಥ ಉತ್ತರ ಕರ್ನಾಟಕದ ಜಾನಪದದೊಳಗ ಜಾನ ಜಗತ್ತಿನಾಗ ಡೊಳ್ಳಿನ ಪದ ಜಾನ ಯಾರಿಗನಬೇಕಾದ್ರೆ ಹೈನಾ ಚಂದ್ರ ಮುತ್ತಗನಬೇಕು ಬಂಧುಗಳೇ.
ಯಾನ ಹೌದು
ಬಹಳ ಸಮಾಧಾನ. ಹಾಲು ಸ್ಟೋರಿ ಬರದಂದ್ರೆ ಹಸಿ ಗೋಡಿಗೆ ಹಲ್ಲಿಟ್ಟಂಗ ಸಾಲಿ ಮಾತ್ರ ಒಂದಿಂತ ಕಲ್ತಿಲ್ಲ.
ಹೌದು ಹೌದು, ಹೊಟ್ಟೆ ಇಲ್ಲ.
ಮತ್ತ ಮೊದಲ ಹರಿದಿವಿನ ಮ್ಯಾಗ ಹಾಡ್ತಿದ್ರು ಹಿರಿಯರು, ಒಂದು ಡೊಳ್ಳ ಒಂದ್ ಜೋಡ ತಾಳ.
ಹೌದು
ಮತ್ತ ಮೊದಲಿಗೆ ಆ ಹರಿದಿಮನ ಜೊತೆಲೆ ಊಡ್ಕಂದ್ರ ನಮ್ಮ ಕಡೆ ಡಗ್ಗ, ಆ ಡಗ್ಗ ತಂದ ಜೋಳ ತಾಳ ಮಾಡಿ ಎದ್ದು ನಿಂತ ಹಾಡು ತಂದಿರ್ತಕ್ಕಂತ ಕೀರ್ತಿ ಯಾರಿಗೆ ಸಲ್ಲಬೇಕಂದ್ರೆ ನಮ್ಮ ಹಾಲು ಮತ್ತು ಹುಲಿ ಹೈನ ಚಂದ್ರ ಮುತ್ತಾಗಿ ಸಲ್ಲಬೇಕು ಬಂಧುಗಳೇ.
ಹೌದು ಹೌದು. ಅವನ ವರುವಲೆ ಇವನ ಕರ್ದಿನೋ ಮತ್ತಾರನ ಬಲಗೊಂಡಿನೋ ದಿಜಾಂಗ ಪಂಗ ಹಿಂಗ ಹಾಡುದಾಗ.
ಈಗ ತಂಗತಾಳ, ಈಗ ಯಾರಿಗೇನು ಏರ್ಸುದಾಗಲ್ಲ ಇಳಿಸುದಾಗಲ್ಲ. ತಂಗಿ ತೊರಿ ಬುಳ್ಳಪ್ಪನ ಯೂಟ್ಯೂಬ್ದಾಗ ಕೇಳಿಲ್ಲ, ಬುಳ್ಳಪ್ಪ ಮಾಸ್ತರ್ ಸಂದರ್ಶನ ಕೊಟ್ಟಾನ.
ಹೌದು, ಏರ್ಸುದು ಇಳಿಸುದು ಅಂತ ಬಿಡ್ರಿ ದೇವ್ರ ಸುದ್ದಿ.
ಹಾ,
ಒಂದ್ ಮಾತಲ್ಲಿ ಬೇಡ ಅಂದ್ರೆ ನೀ ಕೇಳುವ ಅಲ್ಲಿ ತಂಗಿ. ಈಗ ಯಾನ್ ಏರ್ಸ್ತೀನಿ ಕಂಡ ಮೇಲೆ ಏರ್ಸುದು ಇಳಿಸುದು? ಈಗ ಯಾರು ಏರ್ಸುದು ಇಳಿಸುದು ಮಾಡ್ತಾರು? ಮೂರು ಚಂಡ ಹಿಡಿದು ನಮ್ಮ ಹಸರು ಗೊತ್ತಿ ಕುಡ್ದ ಕುಡ್ತೈತಿ ಸುಧುರ ಸೋಲೆ.
ಅಲ್ಲ ಜೋಕಾಲಿ ಏರುವಲ್ದೆ
ಎಲ್ಲಿ ಜೋಕಾಲ ಗೊತ್ತಿಲ್ಲ, ಇವಕ್ಕೆ ಯಾನ್ ಏರ್ತದ?
ನೋಡ್ರಿ, ಈಗಾದ್ರೂ ಯಾಕಂದ್ರೆ ನಮ್ಮ ತೊರವಿ ಬುಳ್ಳಪ್ಪ ಮಾಸ್ತರ್ ಸಂದರ್ಶನ ಕೇಳ್ರಿ.
ಹೌದು
ಒಮ್ಮೆ ಹಾಡ್ಕಿ ಹೊಂಟಾಗ ನಾಲ್ಕಟಾನಕ್ ಹೊಂಟಿದತ್ತ, ಗಾಡಿ ಸೈಕಲ್ ಮೋಟ್ರ್ ಚೈನ್ ಬಿತ್ತತ್.
ಹೌದು
ಹುಚ್ಚಬೇಕಂದ್ರ ಪಾನ ಇಲ್ಲ, ಕೈಲಿ ಹಾಕಕ್ ಬರಂಗಿಲ್ಲ.
ಹೌದು
ನಾಲ್ಕಟಾನ ಸಿದ್ಧ ಬಂದ ಆಶೀರ್ವಾದ ಮಾಡೋಣ ತಾನೇ ಚೈನ್ ಕುಯ್ತತ್ ಸರ್ ಹೇಳ್ಯಾರ. ಮತ್ತ ಅದು ಅದು ಪವಾಡಲ್ಲನ?
ಪೌಡರ್ಲೆ ಮತ್ತೆ. ಹ್ಞೂ ರೀ, ಅದು ಇವ್ರ ಕಂಪನ್ಯಾಗ ಆಗೈತಿ ಇರತ್ತದ.
ಮತ್
ಮತ್ ನಮ್ ಕರಿಯಪ್ಪ ಅಂತಾನು ಗಾಡಿ ಗಾಡಿ ಮ್ಯಾಗ.
ಅದಕ್ಕ ದಯವಿಟ್ಟು
ನಮ್ಮ ಮ್ಯಾಲದವ ಒಬ್ಬ ಆಗೈತಿ, ನೀವು ನೋಡಿಲ್ಲ. ಇದ್ರೊಳಗೆ ಯಾವ್ರದು ಬೆವ್ರಿಗೆ ಒಳಗೆ
ದೇವ್ರಿಗೆ
ಏನಾಗಿತ್ರಿ?
ಸೈಕಲ್ ಮೋಟ್ರ್ ಮ್ಯಾಗ ತಗೊಂಡ್ ಹೋತದ ದೇವ್ರು, ಮತ್ ತಂದು ಇಳಿಸಿ ಹ್ವಾ ಜಾಗಕ್ಕೆ ಹೊಳಿ ತಂದು ಇಳಿಸಿ ಹೋತತ್.
ಕಿರೀಟ್ ಇಲ್ಲ, ಕಿರೀಟ್ ನೋಡೋಣ ಗೊತ್ತಾಗೈತಿ ದೇವ್ರ ಅನ್ನೋದು.
ಇದು ಪವಾಡಲ್ರಿ,
ಅದಕ್ಕ ದಯವಿಟ್ಟು ಯಾರು ನಂಬಬೇಕು ಯಾರನ್ನ ಬಿಡ್ಬೇಕು ನಮಗೆ ಗೊತ್ತ. ದೇವ್ರಂದ್ರೆ ಏನ್ ತಿಳ್ಕೊಂಡಾರಿ? ಹಾ, ಅಲ್ಲಿ ಕಟ್ಟಿದ ಕಂಠಮಾಲೆಯನ್ನ ತಂಗಿ ನಿನಗ್ ಬ ಆಗೋ ಮಾತೈತಿ, ಅದು ಹಗರ್ ಮಾತಲ್ಲ.
ಯಾರ ಕೈಯಿಂದ ಆಗ ಮಾತ್ರ. ಹೌದೌದು, ಆಗೋದಿಲ್ಲ. ಹೌದು
ಸುಮ್ಮ ಯಾಕಂತಂದ್ರ ಒಗರ್ನ್ಯಾಗ ನಾಲ್ಕು ಮಾತು ಹೇಳಿ ಚಂದ ಚಾಲ ಹಾಡಿ ಮಂದಿಗೆ ಮನ ಮುಟ್ಟುವಂಗ ಮಾಡು ಕೆಲಸ ನಮ್ಮದೈತಿ.
ಹೌದು ಹೌದೌದು ಹೌದಪ್ಪ, ಹೌದು.
ತಂಗಿ ನಮಗೆ ಹೆಂಗ ಆ ಕೂತಾದಿತ್ತು?
ಆಗೋದಿಲ್ಲ ಆಗೋದಿಲ್ಲ ಆಗೋದಿಲ್ಲ.
ಆ ನಾವೇ ಬೇರೆ ಅವರೇ ಬೇರೆ.
ಹೌದು,
ಅವ್ರ ಹಂಗ ದುಡ್ದಾರ ಹೇಳಿ ಹಂಗ ಪಡದಾರ ಹೇಳಿ ಮುತ್ತಿನ ಗದ್ದಿ ಮ್ಯಾಗ ಮೂರ್ ಹೊತ್ತು ಪೂಜೆ ಮಾಡಿ ಜಗತ್ತಿನ್ಯಾಗ ದೇವರಾಗ್ಯಾರ.
ದೇವ್ರಾಗ್ಯಾರ.
ಸಾವಿರ ಸಾವಿರ ಮಂದಿ ಪಲ್ಲಕ್ಕಿ ಹೊರ್ತಾರ. ಪಲ್ಲಕ್ಕಿ ನಿನ್ನ ಪಲ್ಲಕ್ಕಿ ಹೊರ್ತಾರ.
ಹೌದು ಹೌದು. ಇವ್ರ ಪಲಕ್ಕೆ ಹೊರಟ್ರು ಅಂದ್ರೆ ಮತ್ತೊಬ್ರ ಮನೆಗೆ ಹೋಗಂಗಿಲ್ಲ ಇವ್ದು. ಅಲ್ಲೇ ತನ್ನ ಮನೆಗೆ ಹೋದ ಮುಗೀತು
ಮತ್ತ ಈ ಕಡೆ ನೋಡಿ ಹಿಡಿತಂತೇಳಿ.
ಸಾರವಾಡ ಸಿದ್ದಪ್ಪ ಸಾಮಾನ್ಯ ಹಾಡವಲ್ಲ, ಎತ್ತಿ ಹಾಡನ ಗುರುವಿನ ಕುಲ.
ನೋಡ್ರಿ ಅಲ್ಲಿ.
ಕಟ್ಟಿದ ಕಂಠಮಾಲೆ ಏರಿಸಿ ಇಳಿಸನ್ನ ಕುಡಿದು ಜಲ, ಬಡ್ಡಿ ಹಿಡಿದ ಮಗನ ಹಡ್ಡಿ ಹಾಡಿದ ನಿನಗ ದೇವರು ಕುಡ್ದಿಲ್ಲ ಒಂದು ಫಲ.
ಹೌದ್. ಫಲ ಅಂದ್ರೆ ಏನ್ರಿ?
ಮಕ್ಕಳ ಕೊಟ್ಟಿನ ದೇವ್ರಂಗ ನಮ್ಮ ಮಗನ ಬಡ್ಡಿಯನ್ನು ಎತ್ತಿ ಹಾಡಿ ಅಂದ್ರೆ ನಿನ್ನ ವಂಶ ಇಟ್ಟಕ್ಕೆ ನಟ್ಟೋ ಸಾಕಬೇಕಂತೇಳಿ ದೇವ್ರ ಶಾಪ್ ಕೊಟ್ಟನ ಮಕ್ಕಳಿನ ಅವಂಗ. ಅದಕ್ಕ ಸಾರವಾಡ ಸಿದ್ದಪ್ಪ ಮುತ್ತನ ಮನೆಯ ಕಡೆಗೆ ಉಳಿತ ಒಂದು ಒಲಿ ದೇವರ ಸಂತಾನ ಕೊಟ್ಟಿಲ್ಲ ಹೊಟ್ಟಿಲಿ ಸ್ವಚ್ಛ ಹಾಲ ಮತ್ತು ಬಿಚ್ಚಿ ಹೇಳಿದಕ್ಕಾಗಿ ಕಣ್ಣ ಹೋಗಿ ಅವು ಕುಂತಲ್ಲಿ.
ಹೌದ್, ಇವನ್ ಒಯ್ಬೇಕಾಗಿತ್ತ, ಚಸ್ಮಾ ಹಾಕ್ತಿದ್ದ ಅವಂಗ. ಇಲ್ಲಿ ಇದ್ಲ ಗುಡಾಪುರದ ನಮಗ ಹಾಕಿದವ.
ಒಂದು ಬ್ಯಾಗನ ಐತ ಅಂತ ಚಸ್ಮಾ ಕಟ್ತಿಂದ.
ಅಲ್ಲ,
ಬರೇ ಬರೋ ಗಾಡಿ ಕೈ ಮಾಡೋದು, ಹಿಂಗ್ ಕೈ ಹೋಗ್ಯದ ಅವ್ರ ನಿಂದ್ರಣ ಚಸ್ಮಾ ತಗೋರಿ. ಇಂಥವ್ರು ಇವ್ರು.
ದಯವಿಟ್ಟು ಗುಡ್ಡಾಪುರ ದಾನಮ್ಮ ಸ್ಟೋರಿಯನ್ನ ಮನಗೂಳಿ ಒಳಗ ಏನ ಪವಾಡ ಮಾಡ್ಯಾಳ, ಬಾಗೇವಾಡಿ ಒಳಗ ಏನ ಪವಾಡ ಮಾಡ್ಯಾಳ, ಸತ್ತ ಕೂಸಿನ ಜೀವಂತ ಮಾಡ್ಯಾಳ ಮನಗೂಳಿ ಒಳಗ.
ಹೌದ್
ಸತ್ತ ಕೂಸಿನನ್ನ ಬಸವನ ಬಾಗೇವಾಡಿಗೆ ಹೊಂಟಾಗ ಏನಾಗೆ ಜನ ಹಾತುರದಿಂದ ಇದ್ದಾಗ ದಾನಮ್ಮ ಅವರ ಪತಿನಾಥ ಇರ್ತಕ್ಕಂಥ ಸಂಕದ ಸೋಮನಾಥ ಕುಡು ಹೋಗಿ ಏನಾಗೈತೆ ಅಂದಾಗ ಹಿಂಗ್ ಕೂಸ ತೀರ್ಕೊಡತ್ತೆ ಅಂದಾಗ ಅಭಯ ಹಸ್ತ ಮ್ಯಾಗಿಟ್ಟಾಗ ಚಟ್ಟ ಎದ್ದು ಕೂತ ಹುಡುಗ.
ಹೌದ್.
ನೋಡ್ರಿ, ಬಸವ ನಂದಿ ಕಲ್ಲ ಬಸವಣ್ಣಗೆ ಕಬ್ಬು ತಿನ್ನಿಸಿದಾಗ ಜಗತ್ತಿನಾಗ ಯಾರ ದೇವರಿದ್ರೆ ಅಕ್ಕೆ ಗುಡ್ಡಾಪುರ ದಾನಮ್ಮ ಬಂಧುಗಳೇ.
ಅಂತವ್ರು ಕಲ್ಲ ದೇವ್ರಿಗೆ ಕಬ್ಬು ತಿನ್ಸಾಳ.
ಕಬ್ಬು ಕಲ್ಲ ದೇವರಿಗೆ ಕಬ್ಬು ತಿನ್ಸ್ಯಾಳ,
ನೋಡ್ರಿ ನೋಡ್ರಿ ನೋಡ್ರಿ,
ಕಿವಿ ಜಾಡಿಸಿ
ಕಿವಿ ಜಾರಿಸಿ ಮೇವು ತಿಂದೈತಿ.
ಕಲ್ಲು ಬಸವಣ್ಣ.
ಯಾರ ಕೈಲಿ ಆದಿತ್ರಿ ಈಗ?
ನಿನ್ನ ಮನ್ಯಾಗ ಮೂರು ಎಮ್ಮಿಗೋಡದಾವು.
ಹ್ಮ್ ನೀವು ಹಾಕಿದ ದಂಡ ತಿನ್ನಂಗಿಲ್ಲ ಅವು. ಕಬ್ಬು ಅಂತಿತ್ತ ಕಲ್ ದೇವ್ರ ಇವ್ರ ಕೈ
ನೋಡ್ರಿ ತಂಗಿ, ಯಾವ ದೇವರ ಇರ್ಲಿ, ಶರಣರಿರ್ಲಿ, ಸಂತರಿರ್ಲಿ, ಅವ್ರ ಬಗ್ಗೆ ಅವಹೇಳನಕಾರಿ ಮಾತ, ಪ್ರಚೋದನಕಾರಿ ಮಾತಾಗಬಾರ್ದು.
ನಿಂದೆ ಆಡಬಾರ್ದು.
ಯಾಕಂದ್ರೆ ಯೂಟ್ಯೂಬ್ದೊಳಗೆ ಈಗಾಗಲೇ ಕೂಡ ದಾನಮ್ಮ ತಾಯಿ ಬಗ್ಗೆ ವಿಶ್ಲೇಷಣೆ ಮಾಡಿದಾಗ ಯಾವ್ಯಾವ ಯೂಟ್ಯೂಬ್ದಾಗ ಏನು ಜಗಳ ಆಡ್ಯಾರ.
ಹೌದು ಹೌದು ಹೌದು.
ಅದಕ್ಕೆ ತಂಗಿ ಯಾಕೆ ಚಸ್ಮಾ ಹಾಕಿನ ಅಂತ ಮಾತನ್ನ ನೀ ಅನ್ಬೇಡ ತಮ್ಮ. ಅದು ಯೂಟ್ಯೂಬ್ದಾಗ ಈ ತರ ಕಟ್ ಮಾಡೋದನ್ನು ಚಸ್ಮಾದ ಬಗ್ಗೆ ಆಯ್ತಾ. ಮತ್ತೆ ಏನಾದ್ರು ಬೇರೆ ಬೇರೆ ಮಾತಾಡಿ ನೀ ಮಕ್ಕೋಬೇಡ ಹಂಗ ದಯವಿಟ್ಟು. ಯಾಕಂದ್ರೆ ನೀ ಮಕ್ಕೊಂಡಿದ್ದು ನಾವ್ ಏನೇನೋ ಮಾತಾಡಿವ ಅದನ್ನೆಲ್ಲ ಬಿಟ್ಟಿ ಅಂದ್ರ ಹಾ
ಮತ್ತೆ ಜಗಳ
ನೀ ಮಕ್ಕೊಂಡಿದ್ಲೆ ನಮಗ ಹೊಟ್ಟೆ ಹೊಟ್ಟೆ ಯಾಕಂದ್ರೆ ಹಿಡಿತದ.
ಹೊಟ್ಟೆ ಕಟ್ತದ
ಅದಕ್ಕೆ ದಯವಿಟ್ಟು ಏನೋ ಮಾ ಆಕಿನೂ ಮಾತಾಡ್ಯಾಳ
ಅವ್ರದ ಏನಂದ್ರಲ್ಲ ಅಡ್ರೆಸ್ ಅವ್ರದ ಗುಡುಗುಡಿ ವಿಶ್ವಾರದಿಂದ ಮಾಡಿ ತುಂಬ ಸ್ವಚ್ಛಂಗಿದ್ದದ್ದು ಅಟ್ಟ ಬಿಡತ್ತೆ.
ಈ ಗುಡುಗುಡಿ. ಅದಕ್ಕೆ ದಯವಿಟ್ಟು ಒಳ್ಳೆ ಮಾತನ್ನ ಬಿಡ್ರಿ. ಯಾಕಂದ್ರೆ ದೇವರಿಗೆ ಮಾತಾಡ್ತಕ್ಕ ಮಾತುಗಳನ್ನ ಕಟ್ ಮಾಡಿ ಒಳ್ಳೆ ಮಾತನ್ನ ಬೆಳೆಸಂತ ಇನ್ನೊಮ್ಮೆ ನಮಸ್ಕಾರ ಹೇಳಿ ಒಂದು ನುಡಿ ಹಾಡಿ ಮಂಗಳಾರತಿ ಬರ್ರಿ.
ಹೌದು. ಫೋನ್ ನಂಬರ್ ತಗೋಪಿ, ನಾವು ಇದ್ದಲ್ಲಿ ಬರ್ತೀವಿ, ಬರಕ್ಕೆ ಫೋನ್ ಹಚ್ತೀವಿ ಗುಡುಗುಡಿ ಸಾಹೇಬ್ರೆ.
ಸರ್ವ ಸಾಹಿತ್ಯ ತಕ್ಕೊಂಡು ಮಾಯವಾಗಲ ಬೇಗನೆ ತಯ್ಯಾರನ ಗಾಗ್ಗರ.